ನಮಸ್ತೆ ಕನ್ನಡಿಗರೇ, ಆರ್ ಎಸ್ ಕೆ ನ್ಯೂಸ್ಗೆ ಸ್ವಾಗತ. ದೊಡ್ಡಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಕುಸ್ತಿ ಪಂದ್ಯಾವಳಿಯನ್ನು ಏರ್ಪಡಿಸಿದರು. ಬಯಲು ಬಸವಣ್ಣ ಜಾತ್ರಾ ಪ್ರಯುಕ್ತ ಪ್ರಪ್ರಥಮ ಬಾರಿಗೆ ದೊಡ್ಡಬಳ್ಳಾಪುರದಲ್ಲಿ ಕುಸ್ತಿ ಪಂದ್ಯವನ್ನು ಆಯೋಜಿಸಿದರು ಸ್ನೇಹಿತರೆ. ಸರ್ ಹೇಳಿ.
ನನ್ನ ಹೆಸರು ಮೊಹಮ್ಮದ್ ಸುಫಿಯಾನ್ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ, ಬೆಂಗಳೂರು ಶಿವಾಜಿನಗರ. ನಾನು ಕೆಲಸ ಮಾಡ್ತಿರೋದು ಕೋಸ್ಕಿ ಅಂತ ಅಂಗಡಿ ಇದೆ. ನಾವು ಪೈಲ್ವಾನು, ಒಂಬತ್ತು ದಿವಸ ಕುಸ್ತಿ ಮಾಡ್ತಾ ಇದ್ದೀವಿ. ನ್ಯಾಷನಲ್ಸ್ನಲ್ಲಿ, ಸಬ್ ಜೂನಿಯರ್ ನ್ಯಾಷನಲ್ಸಲ್ಲಿ ನಂದು ಪ್ಲೇಸ್ ಆಗಿದೆ ಡೆಲ್ಲಿ. ಇವತ್ತು ಅದೇ ನಾರ್ತ್ ಇಂಡಿಯಾ ರೇಸ್ ಇಪ್ಪತ್ತು ಕೆ ಜಿ ಸೆವೆಂಟಿ ಸೆವೆಂಟಿ ಏಯ್ಟಲ್ಲಿ ತೂಕ ಕೊಟ್ಟಿದ್ದೀನಿ. ಅದಕ್ಕೆ ಫಸ್ಟ್ ಪ್ಲೇಸ್ ಮಾಡೋಣ ಅಂತ ಕಷ್ಟ ಪಡ್ತಾ ಇದ್ದೀನಿ. ಖಂಡಿತ ಮಾಡ್ತೀನಿ. ನನಗೆಲ್ಲ ಫ್ರೆಂಡು, ಎಲ್ಲ ಫ್ರೆಂಡ್ಸ್ ಇದ್ದಾರೆ. ಇವರು ಇರ್ಫಾನ್ ಅಣ್ಣ ಅಂತ, ಇವರು ಕೋಲಾರ ಕೋಲಾರದಿಂದ ಬಂದವ್ರೆ. ಇವರು ಚೆನ್ನಾಗಿ ಆಡ್ತಾರೆ. ಇವರು ಸೆವೆ ಮೈನಸ್ ಸೆವೆಂಟೀನಿಂದ ಆಡ್ತಾ ಇದ್ದಾರೆ. ಇವರು ಸಖತ್ ನನ್ನ ಚಿಕ್ಕ ಇರುವಾಗ ಇವರು ದೊಡ್ಡ ಪೈಲ್ವಾನ್ ಆಗಿಂದ ನನ್ ನನಗೆ. ಸೊ ಇವರು ಸಖತ್ ಮಾಡ್ತಾರೆ. ಇವರು ಇದ್ದಾರೆ ನಯಾಜ್ ಅಂತ, ನಯಾಜ್ ಅಂತ ಇವರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಬೆಂಗಳೂರು ಶಿವಾಜಿನಗರ್. ಮತ್ತೆ ಇವರು ನನ್ನ ಅಹಮದ್ ಅಂತ, ಇವರು ಒಂದ್ಸತಿ ನ್ಯಾಷನಲ್ ರಿಪ್ರೆಸೆಂಟ್ ಮಾಡಿದ್ದಾರೆ. ಕುಸ್ತಿ ಖೇಲೋ ಇಂಡಿಯಾನಿಂದ ಪಾರ್ಟಿಸಿಪೇಟ್ ಸೆಲೆಕ್ಟ್ ಆಗಿದ್ದಾರೆ.
ಆಕಾಶ್ ಅಂತ ಹೇಳಿ ಚಿಕ್ಕ ತುಮಕೂರು ಡಿಸ್ಟ್ರಿಕ್ಟ್ ಚಿಕ್ಕನಾಯಕನಹಳ್ಳಿ ತಾಲೂಕಿಂದ ಬಂದಿದ್ದೀವಿ ಕುಸ್ತಿಗೆ. ನಾವು ಚಿಕ್ಕನಾಯಕನಹಳ್ಳಿಲೂ ರಾಷ್ಟ್ರ ಮಟ್ಟದ್ದು, ರಾಜ್ಯ ಮಟ್ಟದ ಕುಸ್ತಿ ಆರ್ಗನೈಸ್ ಮಾಡಿದ್ದೀವಿ ಸುಮಾರು. ಅದೇ ರೀತಿ ದೊಡ್ಡಬಳ್ಳಾಪುರದ ಪೈಲ್ವಾನರು ನಮಗೆ ಇನ್ಫಾರ್ಮ್ ಮಾಡಿದ್ದಾರೆ, ಆ, ಕುಸ್ತಿ ಇದೆ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಚಿಕ್ಕನಾಯಕನಹಳ್ಳಿಯಿಂದ ನಾವು ದೊಡ್ಡಬಳ್ಳಾಪುರಕ್ಕೆ ಕುಸ್ತಿ ಆಡೋಕೆ ಬಂದಿದ್ದೇವೆ. ಒಳ್ಳೆ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಪ್ರತಿಯೊಂದು ಕ್ಯಾಟಗರಿ ವೆಯ್ಟಲ್ಲೂ ಕೂಡ ಒಂದೊಂದು ಬೆಳ್ಳಿ ಗದೆ ಇಟ್ಟಿದ್ದಾರೆ. ಮತ್ತು ಪಾಯಿಂಟ್ ವೈಸ್ ಕುಸ್ತಿ ಆಡಿಸ್ತಾ ಇದ್ದಾರೆ. ಪಾಯಿಂಟ್ ವೈಸ್ ಕುಸ್ತಿ, ಫೈನಲ್ ಕುಸ್ತಿ ಮಾತ್ರ ಹತ್ತು ನಿಮಿಷಕ್ಕೆ ಕುಸ್ತಿ ನಡೆಯುತ್ತೆ. ಆ ಹತ್ತು ನಿಮಿಷದಲ್ಲಿ ಏನಾದ್ರು ಟೈ ಆಯಿತು ಅಂತಂದರೆ ಅದು ನೆಕ್ಸ್ಟ್ ಪಾಯಿಂಟ್ ವೈಸ್ ಕುಸ್ತಿ ಆಡಿಸ್ತಾರೆ. ನಾವು ಕೂಡ ಎಲ್ಲ ಸುಮಾರು ತರೀಕೆರೆ, ಮೈಸೂರು ಕಡೆ ಎಲ್ಲ ಆಡಿದ್ದೀವಿ. ಇವರು ನಮ್ಮ ಹುಡುಗರೆಲ್ಲ ರಾಜ್ಯ ಮಟ್ಟದ ಕುಸ್ತಿ ಪೈಲ್ವಾನ್ರುಗಳು ಎಲ್ಲರೂ. ನಾವು ಕೂಡ ನ್ಯಾಷನಲ್ಸ್ ಆಡಿದ್ದೇವೆ. ಮತ್ತು ನಾವು ಚಿಕ್ಕನಾಯಕನಹಳ್ಳಿಯಲ್ಲೂ ಕೂಡ ಆ, ಪ್ರತಿ ವರ್ಷ ಕುಸ್ತಿಗೆ ನ್ಯಾಷನಲ್ಸು ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ಆಡಿರೋಂಥ ಪೈಲ್ವಾನ್ ಕರೆಸ್ತೀವಿ.
ವಿನೋದ್ ರಾಜ್ ಅಂತ, ಎಲ್ಲರೂ ಪ್ರೀತಿಯಿಂದ ಡಿ ಬಾಸ್ ಅಂತ ಕರೀತಾರೆ. ನಮ್ಮೂರು ಗೂಳಿಯ ನಂದಿಗುಂದ, ದೊಡ್ಡಬಳ್ಳಾಪುರ ತಾಲೂಕು, ತೂಂಕೆರೆ ಹೋಬಳಿ. ಈಗ ನಾನು ಇಲ್ಲಿ ಫಸ್ಟ್ ಟೈಮ್ ಕುಸ್ತಿಗೆ ಬಂದಿದ್ದೀನಿ. ತುಂಬ ಸಲ ಟ್ರೈ ಮಾಡಿದೆ, ಅವಕಾಶ ಸಿಕ್ಕಿರಲಿಲ್ಲ. ನಾವು ಇಲ್ಲೇ ಬಾಶೆಟ್ಟಿಯಲ್ಲಿ ಕಂಪ್ನಿ ವರ್ಕ್ ಮಾಡ್ತಾ ಇದ್ದೀನಿ, ಕಫೆ ಕಂಪ್ನಿಯಲ್ಲಿ. ಫಸ್ಟ್ ಟೈಮ್ ನೋಡೋಣ, ದೇವದಯದಿಂದ ಕುಸ್ತಿ ಬಂದಿದ್ದೀನಿ.
ಬಂದಿದ್ದೇವೆ. ಒಂಬತ್ತು ಜನ ಒಟ್ಟ ಧಾರವಾಡದಿಂದ ಇಲ್ಲಿ ಕುಸ್ತಿ ಮಾಡಕ್, ದೊಡ್ಡಬಳ್ಳಾಪುರ ಕುಸ್ತಿ ಮಾಡಕ್ ಬಂದ್ವಿ. ಒಂಬತ್ತು ಜನ ದೊಡ್ಡಬಳ್ಳಾಪುರ ಕುಸ್ತಿ ಮಾಡಕ್ ಬಂದ್ವಿ. ಇವನು ಅರವತ್ತು ಕೆ ಜಿಯಲ್ಲಿ, ಇವನು ಓಪನ್, ಇವನು ಎಪ್ಪತ್ತು ಕೆ ಜಿ, ಇವನು ಎಪ್ಪತ್ತು ಕೆ ಜಿ, ಇವನು ಎಂಬತ್ತು ಕೆ ಜಿಯಲ್ಲಿ ಪಾರ್ಟಿಸಿಪೇಟ್ ಮಾಡಕ್ಕೆ ಬಂದಿದ್ದೇವೆ ಎಲ್ಲರೂ.
ಈ ಒಂದು ಕುಸ್ತಿ ಪಂದ್ಯಾವಳಿಯಲ್ಲಿ ಹಿರಿಯ ಕುಸ್ತಿಪಟುಗಳಾದ ನಮ್ಮ ಊರಿನವರೇ ಆದ ಪೈಲ್ವಾನ್ ಚೌಡಪ್ಪನವರು ಹಾಗೂ
ಪೈಲ್ವಾನ್ ಲಕ್ಷ್ಮಣ್ ಅವರು, ಶರ್ಮಾಜಿಯವರು
ಪೈಲ್ವಾನ್ ಲಕ್ಷ್ಮೀನಾರಾಯಣರವರು, ಶರ್ಮಾಜಿರವರು ಹಾಗೂ ಹೆಸರಾಂತ ಕುಸ್ತಿಪಟು ತುಮಕೂರಿನ ಡಾಕ್ಟರ್ ಸಾಲಮನ್ ವಿಕ್ಟರ್ ರವರು, ಹುಲಿಮ ಹುಲಿಮರಿ ಮಂಜಣ್ಣನವರು, ಪೈಲ್ವಾನ್ ಲಕ್ಷ್ಮೀಕಾಂತ್ ರವರು, ಅದೇ ರೀತಿ ಪೈಲ್ವಾನ್ ಹನುಮಂತರಾಜು ಅವರು ಆಗಮಿಸಿದ್ದಾರೆ.
ಮತ್ತು ಪೈಲ್ವಾನ್ ಮಂಜಣ್ಣ ಅವರು,
ಪೈಲ್ವಾನ್ ಪಿಳ್ಳಣ್ಣನವರು, ಕುಸ್ತಿಪಟುಗಳನ್ನು ಪೈಲ್ವಾನ್ ರಾಮಚಂದ್ರಪ್ಪನವರು ಹಾಗೂ ಇನ್ನೂ ಅನೇಕ ಹಿರಿಯ ಕುಸ್ತಿ ಪೈಲ್ವಾನ್ರುಗಳು ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಹಿರಿಯ ಕುಸ್ತಿ
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಜ್ಯೋತಿ ಬೆಳಗೋದ್ರ ಮುಖಾಂತರ ಕನಕಪುರ ಪೈಲ್ವಾನರು ವಿಜಯಣ್ಣ ಬಂದಿದ್ದಾರೆ. ಅವರಿಗೆ ದೊಡ್ಡಬಳ್ಳಾಪುರದ ಪರವಾಗಿ ಸ್ವಾಗತ ಕೊಡ್ತಾ ಇದೀವಿ. ದಯವಿಟ್ಟು ಕೈ ಎತ್ತಿ ಸರ್, ನನಗೆ ಗೊತ್ತಾಗಲಿ. ಕನಕಪುರ ಪೈಲ್ವಾನ್ ವಿಜಯಣ್ಣವರು.
ಕುಸ್ತಿ ನಡೀತಾ ಇದೆ. ಉದಾಹರಣೆಗೆ ರಾಮಾಯಣದಲ್ಲಿ ವಾಲಿ ಮತ್ತು ಸುಗ್ರೀವ, ಮಹಾಭಾರತದಲ್ಲಿ ಭೀಮ ಮತ್ತು ದುರ್ಯೋಧನ, ಭೀಮ ಮತ್ತು ಜರಾಸಂಧ, ಇದೇ ರೀತಿ ಕುಸ್ತಿ
ಜ್ಯೋತಿ ಬೆಳಗುವ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ದಯವಿಟ್ಟು ಎಲ್ಲ ಚಪ್ಪಾಳೆ ಹೊಡೆದು ಜ್ಯೋತಿ ಕಾರ್ಯಕ್ರಮನ ನೋಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಕುಸ್ತಿ ತನ್ನದೇ ಆದ ಇತಿಹಾಸವನ್ನು ಹೊಂದಿದೆ. ಅಂತಹ ಕುಸ್ತಿ ನಿಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನಡೀತಾ ಇದೆ.
ತೀರಾ ಜ್ಯೋತಿ ಬೆಳಗಿದೆ ಎಲ್ಲ. ಮ್ಯೂಸಿಕ್ ಆಪರೇಟರ್ ಇರುವಂತ ಇರುವಂತವ್ರು ದಯವಿಟ್ಟು ಪಕ್ಕ ಹೋಗ್ಬೇಕು ಅಂತ ಕೇಳ್ಕೊಂತ ಇದೀವಿ. ಕಡ್ಡಿ ಪೈಲ್ವಾನ್, ದಯವಿಟ್ಟು ಅಲ್ಲಿ ಜಾಗ ಬಿಡಿ. ಕಾರ್ಯಕ್ರಮ ತುಂಬಾ ಸಾವಕಾಶ ಮಾಡ್ಕೊಡೋದಕ್ಕೆ ಟೆಕ್ನಿಷಿಯನ್ ಜಾಗ ಬಿಡಿ.
ಆಯೋಜಕರಿಗೆ
ನಗರಸಭಾ ಸದಸ್ಯರಾದಂತ ನಾಗರಾಜ್ ಪ್ರಭು ಅವರಿಬ್ರು ದಂಪತಿಗಳು ಆಗಮಿಸಿದ್ದಾರೆ. ಅವ್ರಿಗೂ ಸಹ ತಮ್ಮ ತಮ್ಮೆಲ್ಲರ ಪರವಾಗಿ ಪ್ಲೀಸ್ ಸೌಂಡ್ ಸಿಸ್ಟಮ್ ಪಕ್ಕ ದಯವಿಟ್ಟು ಪಕ್ಕ ಬನ್ನಿ, ಅಲ್ಲಿ ಜಾಗ ಬಿಟ್ಬಿಡಿ.
ನೀಲಿ ಕುಸ್ತಿ ಚಡ್ಡಿಯಲ್ಲಿ ಸುಧೀರ್ ಹಾಗೂ ಕೆಂಪು ಕುಸ್ತಿ ಚಡ್ಡಿ ಗೌತಮ್ ಇಬ್ಬರು ಉತ್ತಮವಾಗಿ ಕುಸ್ತಿ ಮಾಡ್ತಾ ಇದ್ದಾರೆ.
ಇನ್ನು ಮುಂದೆ ಅರವತ್ತು ಕೆಜಿ ವಿಭಾಗದ ಕುಸ್ತಿಗಳನ್ನ.
ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ಈಗ ನಡೆಯುತ್ತಿರುವ ಕುಸ್ತಿ ಭಾನುಪ್ರಕಾಶ್ ಕೈಯತ್ತಪ್ಪ ಹಾಗೂ ಅದೇ ರೀತಿ ಭೈರೇಶ್ ಇಬ್ಬರ ನಡುವೆ ಅರವತ್ತು ಕೆಜಿ ವಿಭಾಗದಲ್ಲಿ ಮೊದಲ ಕುಸ್ತಿ.
ಜಿದ್ದ ಜಿದ್ದಿನ ಕುಸ್ತಿ ಪ್ರಾರಂಭ. ಚಪ್ಪಾಳೆ, ನಿಮ್ಮ ಚಪ್ಪಾಳೆ ಅವರಿಗೆ ಪ್ರೋತ್ಸಾಹ. ಇತಿಹಾಸ ಮರು ಮರುಕಳಿಸುತ್ತಿದೆ. ಇತಿಹಾಸ ತಿಳಿಯದವರು ಇತಿಹಾಸ ಸೃಷ್ಟಿ ಮಾಡಲಾರದು. ಇತಿಹಾಸ ಸೃಷ್ಟಿ ದೊಡ್ಡಬಳ್ಳಾಪುರದಲ್ಲಿ ಸಾವಿರಾರು ವರ್ಷಗಳ ಹಿಂದಕ್ಕೆ ಹೋಗ್ತಾ ಇದೀವಿ ನಾವು. ದಯವಿಟ್ಟು ಮಕ್ಕಳೆಲ್ಲ ಕುತ್ಕೋಬೇಕು. ದಯವಿಟ್ಟು ವಿಡಿಯೋ ಹಿಡಿಯೋರೆಲ್ಲ ಹಿಂದೆ ಬರ್ಬೇಕು. ದಯವಿಟ್ಟು ಮೇಡಮ್ ಅವರೇ ಈ ಕಡೆ ಬನ್ನಿ. ಮೇಡಮ್ ಅವರೇ.
ಕುಸ್ತಿ ಪಟುಗಳು ಹೊಡೆದಾಡಬಾರದು, ಕುಸ್ತಿ ಆಡಬೇಕು.
ಕುಸ್ತಿ ಪಂದ್ಯಾವಳಿಯಲ್ಲಿ ಅನೇಕ ಜನ ಹಿರಿಯ ಕುಸ್ತಿಪಟುಗಳ ಆಶೀರ್ವಾದವಿದೆ.
ದಯವಿಟ್ಟು ಎಲ್ಲ ಕುತ್ಕೊಳ್ಳಿ, ಮುಂದೆ ಇರ್ತಕ್ಕಂಥವ್ರು ಕುತ್ಕೊಳ್ಳಿ, ದಯವಿಟ್ಟು ಕುತ್ಕೊಳ್ಳಿ.
ಹನುಮಂತ ರಾಜುರವರು.
ದಯವಿಟ್ಟು ಈ ಕಡೆ ಇರ್ತಕ್ಕಂಥವ್ರು ದಯವಿಟ್ಟು ಆ ಕಡೆ ಹೋಗ್ಬೇಕು. ಟೆಕ್ನಿಕಲ್ ಇಶ್ಯೂ ಬರುತ್ತೆ, ಮೈಕ್ ಅಡ್ಡ ಬರ್ಬೇಡಿ. ಕೋಸ್ತಿ ಜಿದ್ದ ಜಿದ್ದಿನ ಕೋಸ್ತಿ, ರಣಧೀರುವ ಕಂಠೀರ ಉತ್ತರ ನಾಡಿನಲ್ಲಿ ಕೋಸ್ತಿ.
ಮುಂದಿನ ಪಂದ್ಯಾವಳಿ ಬಸವರಾಜು ಹಾಗೂ ದಿನೇಶ್ ಇಬ್ರು ಸಿದ್ಧರಾಗಿರ್ಬೇಕು. ಬಸವರಾಜು ಹಾಗೂ ದಿನೇಶ್.
ಅರವತ್ತು ಕೆಜಿ ವಿಭಾಗದ ಎಲ್ಲ ಕುಸ್ತಿಪಟುಗಳು ದಯವಿಟ್ಟು ಗೋದಾವಳಿ ಬರಬೇಕು. ಪ್ರೇಕ್ಷಕರು ನಿಮಗಾಗಿ ಕಾತುರದಿಂದ ಕಾಯ್ತಾ ಇದ್ದಾರೆ. ಅದ್ಭುತ.
ಬೆಂಗಳೂರು ಹಾಗೂ ಕಾಜಾ ಚಿಕ್ಕಬಳ್ಳಾಪುರ ಇಬ್ರು ರೆಡಿ ಇರಬೇಕು. ರೇವತುಲ್ಲಾ ಕೆಂಪು ಪಟ್ಟಿಯಲ್ಲಿ, ಅದೇ ರೀತಿ ಕಾಜಾ ನೀಲಿ ಪಟ್ಟಿಯಲ್ಲಿ ಇಬ್ರು ಸಿದ್ಧರಿರಬೇಕು.
ಜಿದ್ದ ಜಿದ್ದಿನ ಕೋಸ್ತಿ, ಕಂಡು ಕೇಳರಿಯದ ರೀತಿ ಅದ್ಭುತಂ, ಅಮೋಘಂ, ಅದ್ಭುತಂ.
ದಯವಿಟ್ಟು ಪ್ರೇಕ್ಷಕರು ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು. ಬ್ರಿಡ್ಜ್ ಕಟ್ಟಿ ಚಿತ್ತವನ್ನ ತಪ್ಪಿದ ತಪ್ಪಿಸಿದ್ದಾರೆ ನೋಡಿ. ಕುಸ್ತಿ ಯಾವ ಕ್ಷಣದಲ್ಲಿ ಬೇಕಾದ್ರೂ.
ಬೆಂಚ್ ಕಟ್ಟಿದಂತ ಪೈಲ್ವಾನ್.
ರೆಹಮತುಲ್ಲಾ.
ಅದೇ ರೀತಿ
ಕಾಜು ಕಾಜು ಕೈ ಎತ್ತು ಮೇಲೆ.
ದಯವಿಟ್ಟು ಅಲ್ಲಿ ಗಣ್ಯರಿಗೆ ಜಾಗ ಮಾಡ್ಕೊಡ್ಬೇಕು, ನಗರಸಭಾ ಸದಸ್ಯರು ಜನಪ್ರತಿನಿಧಿಗಳಿಗೆ ಜಾಗ ಮಾಡ್ಕೊಡ್ಬೇಕು ಅಂತ ನಮ್ಮ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೊಂತೀನಿ. ಗಣ್ಯರಿಗೆ ಗೌರವಿಸೋದು ನಮ್ಮ ದೊಡ್ಡಬಳ್ಳಾಪುರದ ಸಂಸ್ಕೃತಿ. ಹಲೋ, ದಯವಿಟ್ಟು
ಕೆಂಪು ಪಟ್ಟಿಯಲ್ಲಿ ವಿನೋದ್ ರಾಜ್, ನೀಲಿ ಪಟ್ಟಿಯಲ್ಲಿ ಮಲ್ಲಿಕಾರ್ಜುನ್.
ಗಣೇಶ್ ನಮ್ ಟ್ಯಾಗ್ ಕೊಡ್ಬೇಕು ಅಂತ ಕೇಳ್ಕೊಂತೀವಿ ಗಣೇಶ್ನ. ಗಣೇಶ್ ಟ್ಯಾಗುಗಳು ನಮ್ಮ ಕಾರ್ಯಕರ್ತರಿಗೆ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ.
ಬೆಂಚ್ ಕಟ್ಟಿದ್ದಾರೆ, ಬೆಂಚ್.
ಈ ಒಂದು ಟೆಕ್ನಿಕ್ ಬರ್ತಾ ಇರ್ತಾರೆ. ಆದ್ರೆ ಕೆಳಗಿರುವಂತ ಕುಸ್ತಿಪಟು ಬ್ರಿಡ್ಜ್ ಕಟ್ಟಿದ್ದಾರೆ ನೋಡಿ. ಕುತ್ತಿಗೆನ ಮೇಲೆತ್ತಿ ತಲೆನ ಮಣ್ಣಿಗೆ ಬ್ರಿಡ್ಜ್ ಕಟ್ಟೋದನ್ನ ಈ ಒಂದು ಟೆಕ್ನಿಕ್ಗೆ ಕುಸ್ತಿ ಭಾಷೆಯಲ್ಲಿ ಬ್ರಿಡ್ಜ್ ಅಂತ ಕರೀತಾರೆ. ಆದ್ರೆ ಬ್ರಿಡ್ಜ್ ಕಟ್ಟೋದ್ರಲ್ಲಿ ಅರ್ಹತೆ ಹೊಂದಿದ್ದಾರೆ. ಮುಂದಿನ ಪಂದ್ಯ
ದಯವಿಟ್ಟು ಮೈಕ್ ಅವ್ರಿಗೆ ತೊಂದರೆ ಕೊಡ್ಬೇಡಿ. ತುಮಕೂರು ಕುಸ್ತಿ ಜೊತೆಗೆ ನಾಡ ಕುಸ್ತಿ ಇಲ್ಲೇ ಜೊತೆ ಹಿಡಿದು ಜೊತೆ ಮಾಡಿಸ್ತೀವಿ. ಅದಕ್ಕೂ ಸಹ ಪೈಲ್ವಾನ್ ಪ್ರೋತ್ಸಾಹ ಕೊಡಬೇಕು. ರಾಜ್ಯ
ತುಂಬಾ ಹೆಸರುವಾಸಿಯಾದಂತ ಕ್ಷೇತ್ರ. ಕೆಂಪು ಪಟ್ಟಿಯಲ್ಲಿ ಪವನ್, ನೀಲಿ ಪಟ್ಟಿಯಲ್ಲಿ ಜಯಸಿಂಹ.
ಫೋಟೋಗ್ರಾಫರ್ ವೇದಿಕೆಯ ಮೇಲೆ ಇರ್ತಕ್ಕಂಥ ನಾಡಪೇಟ ಧರಿಸಿರೋ ಗಣ್ಯರನ್ನ ಫೋಟೋ ಹಿಡಿಬೇಕು ಅಂತ ಕೇಳ್ಕೊಂತ ಇದ್ದಾರೆ. ಅದ್ಭುತ ಅದ್ಭುತ ಛಾಯಾಗ್ರಹಣ. ಜಿದ್ದ ಜಿದ್ದಿನ ಕುಸ್ತಿ, ಸಿಡಿಲು ಮಾರಿಗಳ ಹೊಡೆದಾಟ, ರಸದೌತಣ.
ಹಲ್ ಈ ಒಂದು ಮುನ್ರಾಜಣ್ಣವ್ರು ಕೊಡ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಮುನ್ರಾಜಣ್ಣ ಅವರಿಗೆ ಧನ್ಯವಾದಗಳು.
ಹಾಗೆ ಉಪಾಧ್ಯಕ್ಷರು ಮುನ್ರಾಜಣ್ಣವರು, ಮುನಿಯಪ್ಪನವರು,
ಈ ಕುಸ್ತಿಯ ನಂತರ
ದಯವಿಟ್ಟು ಎಲ್ಲರೂ ಕುಸ್ತಿಪಟುಗಳಿಗೆ ಪ್ರಶಸ್ತಿ ಪತ್ರವನ್ನ ಕೊಡ್ಬೇಕು.
ಮಲ್ಲಿಕಾರ್ಜುನ್ ಯಲಹಂಕ, ರೋಷನ್ ಬೆಂಗಳೂರಿನವರು ಸಿದ್ಧರಿರಬೇಕು.
ದೊಡ್ಡಬಳ್ಳಾಪುರ ಪ್ರೇಕ್ಷಕರಿಗೆ ರಸದೌತಣ. ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘ ಇವರ ಆಶ್ರಯದಲ್ಲಿ ಒಂಬತ್ತು ಜಿಲ್ಲೆಗಳ ಒನಲು ಬೆಳಕಿನ ಜಿದ್ದ ಜಿದ್ದಿನ ಅದ್ಭುತ ಕುಸ್ತಿ.
ಚಿತ್ತಾದರದ ಮೇಲೆ ಕೆಂಪು ಪಟ್ಟಿಯ
ಯಾವ ಕ್ಷಣದಲ್ಲಿ ಏನಾದರೂ ಆಗಬಹುದು.
ನೋಡಿ, ಇಬ್ಬರು ಸಹ ಉತ್ತಮ ಕುಸ್ತಿ ಮಾಡ್ತಿದ್ದಾರೆ. ಪ್ರೇಕ್ಷಕರು ಚಪ್ಪಾಳೆ ಮೂಲಕ. ನಮ್ಮ ನಿರೂಪಕರೊಬ್ರು ಹೇಳ್ತಿದ್ರು ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಅಂತ ಹೇಳಿ.
ಬರೀ ಅಧ್ಯಕ್ಷರೇ.
ಸೊನ್ನ ಅವ್ರದ್ದಿಲ್ಲ ಬೋಟ್ಲಿ ಸ್ಟಾಲ್ ತೆಗೆದು ದೇವನಹಳ್ಳಿ.
ನುಗ್ಗಿದ್ದಾರೆ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘ ನಮ್ಮ ಬಯಲು ಬಸವಣ್ಣ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ
ಈ ಒಂದು ಪಂದ್ಯಾವಳಿಯಲ್ಲಿ ಕೆಂಪು ನೀಲಿ ಪಟ್ಟಿಯ ರೋಹನ್ ಅವರು ವಿಜಯಶಾಲಿಯಾಗಿದ್ದಾರೆ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ.
ಚಿಟ್ಟಾದಾರರ ಮೂಲಕ ವಿಜಯರೆಂದು ತೀರ್ಪುಗಾರ ಘೋಷಿಸಿದ್ದಾರೆ.